ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಒಂದು ತುಂಬಾ ಜನರನ್ನು ಕಾಡೋ ಪ್ರಶ್ನೆ ಬಗ್ಗೆ. ಆಷಾಢ ಮಾಸ ಬಂತು ಅಂದ್ರೆ ಸಾಕು, ಯಾಕೆ ಮದುವೆ ಮುಂತಾದ ಶುಭ ಕಾರ್ಯಗಳ ಮಾತುಕಥೆನೇ ನಿಂತೋಗುತ್ತೆ? ಇದರ ಹಿಂದಿನ ಕಾರಣಗಳೇನು ಅಂತ ನಮ್ಮಲ್ಲಿರೋ ಆಕರಗಳನ್ನ ಇಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ. ಈ ಸಂಪ್ರದಾಯದ ಹಿಂದೆ ಬರೀ ಧಾರ್ಮಿಕ ನಂಬಿಕೆನಾ ಅಥವಾ ಜ್ಯೋತಿಷ್ಯ, ಪುರಾಣ ಕಥೆಗಳು ಅಷ್ಟೇ ಅಲ್ಲದೆ ಅಂದಿನ ಕಾಲದ ಕೆಲವು ಪ್ರಾಕ್ಟಿಕಲ್ ಕಾರಣಗಳು ಕೂಡ ಇವೆಯಾ? ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು, ಇದು ಖಂಡಿತವಾಗ್ಲೂ ಒಂದು ಕುತೂಹಲಕಾರಿ ವಿಷಯ. ಅಂದ್ರೆ ಆಷಾಢ ಅನ್ನೋದು ಸುಮ್ಮನೆ ಒಂದು ತಿಂಗಳಲ್ಲ ಅಲ್ವಾ? ನಮ್ಮ ಹಿಂದೂ ಪಂಚಾಂಗದಲ್ಲಿ ಇದಕ್ಕೊಂದು ಬಹಳ ವಿಶಿಷ್ಟವಾದ ಸ್ಥಾನ ಇದೆ.
ಹೌದು.
ಆಕರಗಳು ಹೇಳೋ ಹಾಗೆ ಈ ದೇವತೆಗಳ ವಿಶ್ರಾಂತಿ ಸಮಯ, ಮನುಷ್ಯರ ಆಧ್ಯಾತ್ಮಿಕ ಚಿಂತನೆಗೆ ಮೀಸಲಾದ ಕಾಲ, ಹೀಗೆ ಹಲವು ವಿಷಯಗಳು ಇದರಲ್ಲಿವೆ. ಇವೆಲ್ಲ ಒಂದಕ್ಕೊಂದು ಹೇಗೆ ಹೆಣೆದುಕೊಂಡಿವೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಆ ದೈವಿಕ ಕಾರಣ ಏನಿದೆ ಅದರಿಂದಲೇ ಶುರು ಮಾಡೋಣವಾ?
ಹಾ, ಖಂಡಿತ.
ನಮ್ಮ ಆಕರಗಳು ಹೇಳೋ ಹಾಗೆ ಇದು ಚಾತುರ್ಮಾಸ್ಯದ ಆರಂಭ. ಅಂದ್ರೆ ವಿಷ್ಣುದೇವರು ಮತ್ತು ಬೇರೆ ದೇವತೆಗಳೆಲ್ಲ ಯೋಗನಿದ್ರೆಗೆ ಹೋಗೋ ಸಮಯ ಅಂತ. ಈ ಯೋಗನಿದ್ರೆ ಅಂದ್ರೆ ಏನು, ಸ್ವಲ್ಪ ವಿವರಿಸ್ತೀರಾ?
ಯೋಗ ನಿದ್ರೆ ಅಂದ್ರೆ ಅದೊಂದು ರೀತಿ ದೀರ್ಘಕಾಲದ ದೈವಿಕ ವಿಶ್ರಾಂತಿ ಅಂತ ಹೇಳ್ಬಹುದು, ಅಥವಾ ಆಳವಾದ ಧ್ಯಾನದ ಸ್ಥಿತಿ. ಈ ಸಮಯದಲ್ಲಿ ಏನಾಗತ್ತೆ ಅಂದ್ರೆ ದೇವತೆಗಳ ನೇರವಾದ ಗಮನ ಅಥವಾ ಆಶೀರ್ವಾದ ಲೌಕಿಕವಾದ ಕಾರ್ಯಗಳಿಗೆ, ಅದರಲ್ಲೂ ಮುಖ್ಯವಾಗಿ ಮದುವೆಯಂತಹ ಹೊಸ ಆರಂಭಗಳಿಗೆ ಅಷ್ಟಾಗಿ ಲಭ್ಯ ಇರೋದಿಲ್ಲ ಅನ್ನೋದು ಒಂದು ಮುಖ್ಯವಾದ ನಂಬಿಕೆ.
ಓ, ಹಾಗಾಗಿ.
ಹೌದು, ಜ್ಯೋತಿಷ್ಯಶಾಸ್ತ್ರದ ದೃಷ್ಟಿಯಿಂದಲೂ ನೋಡಿದ್ರೆ ಈ ಮಾಸದಲ್ಲಿ ಇರುವಂತಹ ಶಕ್ತಿಗಳು ಲೌಕಿಕ ಶುಭ ಕಾರ್ಯಗಳಿಗಿಂತ ಹೆಚ್ಚಾಗಿ ತಪಸ್ಸು, ವ್ರತ, ಧ್ಯಾನ ಈ ರೀತಿಯ ಆಚರಣೆಗಳಿಗೆ ಹೆಚ್ಚು ಸೂಕ್ತ ಅಂತ ಪರಿಗಣಿಸ್ತಾರೆ.
ಅಂದ್ರೆ ಗೃಹಸ್ಥಾಶ್ರಮ ಪ್ರವೇಶಕ್ಕೆ ಇದು ಅಷ್ಟು ಒಳ್ಳೆ ಸಮಯ ಅಲ್ಲ ಅನ್ನೋದು ಒಂದು ಕಾರಣ.
ಖಂಡಿತ.
ಸರಿ, ಈ ದೈವಿಕ ಕಾರಣದ ಜೊತೆ ಇದಕ್ಕೆ ಪೂರಕವಾಗಿ ಒಂದು ಪೌರಾಣಿಕ ಕಥೆ ಕೂಡ ಇದೆ ಅಂತ ನಮ್ಮ ಆಕರಗಳಲ್ಲಿ ಉಲ್ಲೇಖ ಇದೆಯಲ್ಲ, ಪದ್ಮಪುರಾಣದ್ದು ಅಂತ.
ಹೌದು ಹೌದು, ಆ ಕಥೆನೂ ಬಹಳ ಸ್ವಾರಸ್ಯವಾಗಿದೆ. ವಿಷ್ಣು ಯೋಗನಿದ್ದೆಗೆ ಹೋಗುವ ಮುಂಚೆ ಲಕ್ಷ್ಮೀದೇವಿ ಕೇಳ್ತಾರಂತೆ, ಸ್ವಾಮಿ, ನೀವು ನಿದ್ರೆಗೆ ಹೋದಾಗ ಭೂಲೋಕದಲ್ಲಿ ಜನ ಹೇಗೆ ಅಂತ. ಅದಕ್ಕೆ ವಿಷ್ಣು ಹೇಳ್ತಾರೆ, ಈ 4 ತಿಂಗಳು ಅಂದ್ರೆ ಚಾತುರ್ಮಾಸ್ಯದ ಸಮಯದಲ್ಲಿ ಮನುಷ್ಯರು ಮದುವೆ, ಉಪನಯನ, ಗೃಹಪ್ರವೇಶ ಈ ಥರದ ದೊಡ್ಡ ಕಾರ್ಯಗಳನ್ನು ನಿಲ್ಲಿಸಿ ಹೆಚ್ಚು ಸಮಯವನ್ನ ಆಧ್ಯಾತ್ಮಿಕ ಸಾಧನೆ, ಧ್ಯಾನ, ಜಪದಲ್ಲಿ ಕಳೀಬೇಕು ಅಂತ.
ಹಾ.
ಇದು ಕೇವಲ ಒಂದು ಕಥೆ ಅನ್ನೋದಕ್ಕಿಂತ ಈ ಆಚರಣೆ ಯಾಕೆ ಬಂತು ಅನ್ನೋದಕ್ಕೆ ಒಂದು ರೀತಿಯ ಸಾಂಕೇತಿಕವಾದ ವಿವರಣೆ ಕೊಡುತ್ತೆ ಅಲ್ವಾ?
ನಿಜ.
ಅಂದ್ರೆ ದೇವರ ಆದೇಶವೇ ಈ ರೀತಿ ಇದೆ ಅನ್ನೋ ನಂಬಿಕೆ ಬಂತು. ಸರಿ, ಈ ದೈವಿಕ ಪೌರಾಣಿಕ ಕಾರಣಗಳಾಯಿತು. ಇದರ ಜೊತೆಗೆ ನೀವು ಆಗ್ಲೇ ಹೇಳಿದ ಹಾಗೆ ಪ್ರಾಕ್ಟಿಕಲ್ ಕಾರಣಗಳು ಕೂಡ ಇರಬಹುದು ಅಲ್ವಾ? ಆ ಕರಗಳು ಆ ಕಡೆಗೂ ನಮ್ಮ ಗಮನ ಸೆಳೆಯುತ್ತವೆ. ಆಷಾಢ ಅಂದ್ರೇನೆ ಮಳೆಗಾಲ ಶುರುವಾಗಿರೋ ಸಮಯ.
ಖಂಡಿತವಾಗಿಯೂ ಇದು ಬಹಳ ಮುಖ್ಯವಾದ ಅಂಶ. ನೋಡಿ, ಹಿಂದಿನ ಕಾಲದಲ್ಲಿ ಅದರಲ್ಲೂ ಮುಂಗಾರು ಮಳೆ ಜೋರಾಗಿ ಸುರಿಯಬೇಕಾದ್ರೆ ಓಡಾಟ ಅಂದ್ರೆ ಪ್ರಯಾಣ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ ಆಗಿತ್ತು.
ಹೌದು.
ನದಿಗಳೆಲ್ಲ ತುಂಬಿ ಹರಿತಿತ್ತು, ದಾರಿಗಳೆಲ್ಲ ಕೆಸರುಮಯ. ಇಂಥ ಪರಿಸ್ಥಿತಿಯಲ್ಲಿ ಒಂದು ದೊಡ್ಡ ಸಮಾರಂಭ ಮದುವೆ ಅಂದ್ರೆ ನೂರಾರು ಜನ ಸೇರ್ತಾರೆ. ಅಷ್ಟು ಜನರನ್ನು ಸೇರಿಸೋದು, ಅವರಿಗೆ ಊಟದ ವ್ಯವಸ್ಥೆ ಮಾಡೋದು, ಆಹಾರ ಪದಾರ್ಥಗಳನ್ನು ಕೆಡದಾಗಿ ಇಟ್ಕೊಳ್ಳೋದು, ಇದೆಲ್ಲವೂ ನಿಜಕ್ಕೂ ಸವಾಲಿನ ಕೆಲಸವಾಗಿತ್ತು. ಅಷ್ಟೇ ಅಲ್ಲ, ಈ ಸಮಯದಲ್ಲಿ ಆರೋಗ್ಯದ ಸಮಸ್ಯೆಗಳು, ಜ್ವರ, ಶೀತ ಇಂಥವೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ತಿತ್ತು. ಸೋಂಕುಗಳು ಹರಡೋ ಸಾಧ್ಯತೆನೂ ಇತ್ತು.
ಓಹೋ.
ಹಾಗಾಗಿ ನಮ್ಮ ಹಿರಿಯರು ರೂಪಿಸಿದ ಆಚರಣೆಗಳು ಕೇವಲ ಧರ್ಮವನ್ನಷ್ಟೇ ನೋಡಿಕೊಂಡಿರ್ಲಿಲ್ಲ, ಬದಲಿಗೆ ಅಂದಿನ ಪ್ರಕೃತಿ, ವಾತಾವರಣ ಮತ್ತು ಜೀವನದ ವಾಸ್ತವಿಕ ಕಷ್ಟ ಸುಖಗಳ ಜೊತೆಗೂ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದುವೋ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಹೌದು, ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅಂದ್ರೆ ಧಾರ್ಮಿಕ ನಂಬಿಕೆ ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಆ ಸಮಯದಲ್ಲಿ ಮದುವೆ ಮಾಡೋದು ಕಷ್ಟ ಅನ್ನೋದು ಕೂಡ ಒಂದು ಮುಖ್ಯ ಕಾರಣ ಆಗಿತ್ತು.
ಖಂಡಿತ.
ಸರಿ, ಈಗಿನ ಕಾಲಕ್ಕೆ ಬರೋಣ. ಈಗ ನೋಡಿ, ಟ್ರಾನ್ಸ್ಪೋರ್ಟ್ ಚೆನ್ನಾಗಿದೆ, ಕಲ್ಯಾಣ ಮಂಟಪಗಳಿವೆ, ಕ್ಯಾಟರಿಂಗ್ ವ್ಯವಸ್ಥೆ ಇದೆ. ಮಳೆ ಬಂದ್ರೂ ಮದ್ವೆ ಮಾಡೋದಕ್ಕೆ ಅಷ್ಟೊಂದು ಅಡಚಣೆ ಇಲ್ಲ. ಆದ್ರೂ ಇವತ್ತಿಗೂ ಎಷ್ಟೋ ಜನ ಈ ಸಂಪ್ರದಾಯವನ್ನ ಪಾಲಿಸ್ತಾರಲ್ಲ, ಇದ್ರ ಬಗ್ಗೆ ನಮ್ಮ ಆಕರಗಳಲ್ಲಿ ಏನ್ ಹೇಳುತ್ತೆ?
ಹೌದು, ನೀವು ಹೇಳಿದ್ ನಿಜ. ಆಧುನಿಕ ಸೌಲಭ್ಯಗಳು ಎಷ್ಟೇ ಇದ್ರೂ ಅನೇಕ ಕುಟುಂಬಗಳಲ್ಲಿ ಈ ಸಂಪ್ರದಾಯವನ್ನ ಬಹಳ ಶ್ರದ್ಧೆಯಿಂದ ಪಾಲಿಸ್ಕೊಂಡು ಬರ್ತಿದ್ದಾರೆ. ಇದು ಕೇವಲ ಒಂದು ಮೂಢನಂಬಿಕೆ ಅನ್ನೋದಕ್ಕಿಂತ ಅವ್ರ ಪಾಲಿಗೆ ಇದೊಂದು ಶ್ರದ್ಧೆಯ ವಿಷಯ, ಒಂದು ಸಾಂಸ್ಕೃತಿಕ ಶಿಸ್ತಿನ ಭಾಗ ಕೂಡ ಹೌದು. ಆಷಾಢ ಮಾಸದಲ್ಲಿ ಬೇರೆ ಪೂಜೆಗಳು, ವ್ರತಗಳು ನಡೀತಾವೆ. ವಿಶೇಷವಾಗಿ ಮಂಗಳವಾರ, ಶುಕ್ರವಾರ ಅಮ್ಮನವರ ಪೂಜೆ, ದೇವಿಯ ಆರಾಧನೆ ಜೋರಾಗಿಯೇ ಇರುತ್ತೆ. ಆದರೆ ಮದುವೆ, ಗೃಹ ಪ್ರವೇಶದಂತಹ ಪ್ರಮುಖವಾದ ಲೌಕಿಕ ಶುಭ ಕಾರ್ಯಗಳನ್ನು ಮಾತ್ರ ಮುಂದೂಡ್ತಾರೆ.
ಹಾ.
ಈಗಲೂ ಕೂಡ ಈ ತಿಂಗಳನ್ನು ಧ್ಯಾನ, ಜಪ, ತಪಸ್ಸು, ವ್ರತಗಳಿಗೆ ಮೀಸಲಿಡುವ ಒಂದು ಪರಿಪಾಠ ಇದೆ. ಇದು ನಮ್ಮ ಸಂಸ್ಕೃತಿ ಹೇಗೆ ನಿರಂತರವಾಗಿ ಮುಂದುವರೆದುಕೊಂಡು ಬಂದಿದೆ ಅನ್ನೋದನ್ನು ತೋರಿಸುತ್ತೆ.
ಸರಿ.